ಅದಕ್ಕ ವಿಷಯ ತಂದು ಎಲ್ಲಿಗಿಟ್ಟಾರು?
ಏನ್ರಿಪ್ಪ ಹಾ
ಅದಕ್ಕಿಂತ ಪೂರ್ವದೊಳಗ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದ ಮಾತು ಹೇಳ್ತಾರ.
ಏನಂತ?
ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿ ಆಗು ಜಗಕ್ಕೆಲ್ಲ, ಜ್ಯೋತಿ ಆಗು ಜಗಕ್ಕೆಲ್ಲ ಅಂತ ಹೇಳಿದ್ರು.
ಹಾಗೂ ಹೇಳ್ರಿಪ್ಪ ಮಾತ.
ಭೂಮಿಯ ಮ್ಯಾಲ ಪರೋಪಕಾರಿಯಾಗಿ ಧರ್ಮದಿಂದ ನಿಷ್ಠದಿಂದ ಬದುಕಬೇಕು.
ಹೌದು.
ಭೂಮಿ ಮ್ಯಾಲ ಬದುಕಿದ್ರೆ ಹ್ಯಾಂಗ ಬದುಕಬೇಕಂತ ಕೇಳಿದ್ರ ಒಂದು ಬೆಂಕಿ ತರ ಬಾಳಿ ಬದುಕಬೇಕು ಪರಸೋಣ.
ಹೆಂಗ್ರಿಪ್ಪ? ಬೆಂಕಿ ಹಂಗ ಬದುಕೈತ್ರಿ ಗುರುಜಿ ಅವರ?
ಬೆಂಕಿ ತಾನೇ ಉರಿತೈತೆ, ತಾನೇ ಸುಟ್ಕೋತೈತೆ.
ಹೌದು.
ಯಾಕಂದ್ರ ಹತ್ತು ಗಂಟೆಗೆ ಬಂದ ದಿಮ್ಮ ಹೊರ ಹಾಡ್ಲಾಕತ್ತಿದ್ದು.
ಹಾ ಹಾ ಹೌದು.
ಇಲ್ಲಿ ಇಲ್ಲಿ ಯಾರು ಯಾರಪ್ಪ ಅಂತ ಹೆಣ್ಮಕ್ಳು ಇದ್ದಿರ್ಕಿಲ್ಲ.
ಇದ್ರಿಕಿಲ್ಲ.
ಒಟ್ಟೆ ನಮ್ಮ ಗಂಡ ಮಕ್ಕಳು ಆಗಿರ್ತಕ್ಕಂಥ ಹತ್ತರಿಂದ ಇಪ್ಪತ್ತು ಜನ ಇಲ್ಲಿ ಇದ್ರು.
ಕೂಡಿರಿಪ್ಪ.
ಆ ಒಂದು ಯಾವ ಪಾಳೆ ಹಾಡೋ ತನಕ ನಮ್ಮೆಲ್ಲಾ ಗಂಡ ಮಕ್ಕಳು ಏನಪ್ಪಾ ಅಂತ ಕೇಳಿದ್ರ ಅಲ್ಲಿ ಅಡಿಗೆ ಮಾಡ್ತಿದ್ರು ಕ್ವಿಂಟಲ್ ಗಂಟೆ
ಹಾ ಹೌ ಹಾ ಹೌದ್ರಿಪ್ಪ.
ಅಡಿಗೆ ಮಾಡ್ತಿದ್ರು ಪರಶುವನ್ನ.
ಹೌದು ಹೌದು, ಕ್ವಿಂಟಲ್ ಬೋಗಣ್ಯಾಗ.
ಆ ಕ್ವಿಂಟಲ್ ಬೋಗಣ್ಯಾಗ ನಮ್ಮಪ್ಪ ಹೊಟ್ಟು ತಗೊಂಡು ತಿನ್ನುವೇ ತಿನ್ನುತ್ತಿದ್ದ ಹುಗ್ಗಿ.
ಹಾ ಹುಗ್ಗಿ. ಹೌದ್ರಿಪ್ಪ.
ಅದಕ್ಕೆ ಹೇಳ್ಯಾರ ಮಾತ, ಜಗತ್ತಿಗೆಲ್ಲ ಅನ್ನ ಹಾಕುವವನಿಗೆ ಅನ್ನದಾತ ಅಂತ ಹೇಳಿ ಕರೆದ್ರು.
ಏನಂತ? ಹರಿದಾರು.
ಆ ಒಬ್ಬಕ್ಕೆ ತಂಗಿನ ರಕ್ಷಣೆ ಮಾಡುವವನಿಗೆ ಅನ್ನ ಅಂತ ಹೇಳಿ ಕರೆದ್ರು.
ಹಾ ಹಾ ಹೌ
ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರ ಗುರು ಅಂತಕ್ಕಂಥ ಅಜ್ಞಾನ ಕತ್ತಲೆ ವರ್ಷ ಸುಜ್ಞಾನದಾಗಿ ತರಬೇಕಾರ ಅಂತ ಏನಪ್ಪಾ ಅಂತ ಒಬ್ಬ ಗಂಡ ಮಗನಿಗೆ ಗುರು ಅಂತ ಹೇಳಿ ಕರೆದ್ರು.
ಹೌದು. ಕರೆದಾರಪ್ಪ.
ಎಲ್ಲಾ ದಾನಕ್ಕಿಂತ ಸಾವಿರ ಸುಳ್ಳು ಹೇಳಿ ಆದ್ರೂ ಒಂದು ಲಗ್ನ ಮಾಡತ್ ಹೇಳ್ಯಾರ.
ಹೇಳಾರು.
ಸಾವಿರ ಸುಳ್ಳು ಹೇಳಿ ಆದ್ರೂ ಒಂದು ಕನ್ಯೆಯನ್ನು ತೆಗೆದು ಲಗ್ನ ಮಾಡ್ಬೇಕಂತ ಹೇಳ್ಯಾರ.
ಹಾ ಹೇರ್ ಹೇಳರು.
ಯಾಕಂದ್ರೆ ಎಷ್ಟೋ ಮಂದಿ ಏಜೆಂಟ್ರು ಅದಾರ ಭೂಮಿ ಮೇಲೆ.
ಹಾ
ಆಗಿನ ಕಾಲದೊಳಗಿದ್ರು, ಈಗ ಅದಾರ ಹಂಗಲ್ಲ.
ಯಾರಿಪ್ಪ ಜನರ? ಹಾ ಹಾ ಹಾ
ಆಗಿನ ಕಾಲದೊಳಗ ಏಜೆಂಟ್ರು ಇದ್ದಿರ್ಕಿಲ್ಲ. ಯಾಕಪ್ಪ ಅಂತ ಹೆಣ್ಣು ಮಕ್ಕಳು ಎಲ್ಲದಾರ ನೋಡಿ ಹಿರಿಯರ ಬಾಯಿಂದ ತಿಳ್ಕೊಂಡು ಹೆಣ್ಣು ಮಕ್ಕಳು ನೋಡ್ಲಾಕ್ ಹೋಗ್ತಿದ್ರು.
ಹೌ ಹೊಕ್ಕಿರು.
ಆದ್ರೆ ಈ ಕಾಲ ಚೇಂಜ್ ಆಗೈತಿ. ಈಗ ಒಂದ್ ಏಜೆಂಟರ್ಗೆ ಒಂದ್ ಐವತ್ತು ಇಪ್ಪತ್ತು ಸಾವಿರ ಕೊಟ್ರೆ ಸಾಕೆ.
ಈಗ ಹಂಗಿಲ್ಲಪ್ಪ. ಒಂದ್ ಲಕ್ಷದು ಕ್ವಾಟ್ರ್ ಕಾಮ್ ಅಂತ ತಂದ್ ಹೆಣ್ಣ ಮದುವೆ ಮಾಡಿಬಿಡ್ತಾನ.
ಅವ್ರ
ಹಾ ಇವ ಇವ ಏಜೆಂಟನ ಇವ ಮಾಡಿ ಆ ಮೂರ್ ಮದುವೆ ಮಾಡ್ಯಾನ, ದೇಡ್ ಲಕ್ಷ ಬೈದ್ನ ರೊಕ್ಕ.
ಹೌದಲ್ಲ?
ಹಾ ಏನಪ್ಪ?
ನೀನು ಕೇಳು, ಯಾಕಪ್ಪ ಅಂತಂದ್ರ ನೋಡಿ ರೊಕ್ಕ ಕೊಟ್ಟು ಕನ್ಯೆಯನ್ನ ನೋಡುವಂತ ಪ್ರಸಂಗ ಈಗ ಸದ್ಯಕ್ಕೆ ಬಂದದ.
ಹಾ ಹೌದು ಬಂದೈತಿಪ್ಪ.
ಏಜೆಂಟ್ ಹೋಗಿ ಒಂದ್ ಇಪ್ಪತ್ತರಿಂದ ಐವತ್ ಸಾವಿರ ಕೊಟ್ಟೆ ಅಂದ್ರ ಅವರು ಒಂದ್ ಎಕರೆ ಹೊಲ ಆಯ್ತದ, ಐದ್ ಎಕರೆ ಐತದ ಹೇಳ್ತಾರ.
ಹಾ ಏನ್ ಮಾಡ್ತಾರು? ಐದ್ ಎಕರೆ ಹೊಲ ಅಂತ ಹೇಳ್ತಾರ, ಒಂದ್ ಬುಲೆಟ್ ಗಾಡಿ ಐತೆ ಅಂತ ಹೇಳ್ತಾರೆ ಕಮ್ಮ ಅಂತದ.
ಯಾನು ಇಲ್ಲ ಅಂದ್ರೆ ಸಾಕ, ಬ್ಯಾರೆದವ್ರ ಕಾರ್ ಹಿಡಿತಾನ ಮನಿ ಮುಂದೆ ನಿಲ್ಲಿಸಿ ಅವ್ರದ ಕಾರ್ ಗಾಡಿ ಹತ್ರ ಹೇಳುವಂತ ಏಜೆಂಟ್ರು ಎಷ್ಟೋ ಅದಾರ.
ಹಾ ಒಟ್ಟ ಹೆಂಗಾರ ಡೆಬಿ ತಲಕ್ ಹಾಕಿ ಬಿಡ್ತಾರೆ ಇಂಜನ್ಕ.
ಆದ್ರೂ ಒಂದ್ ಮಾತು ಹೇಳೋದೈತಿ, ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡ್ಬೇಕಂದಾರ.
ಏನಂತ? ಹಾ ಹೌದು
ಆದ್ರೆ ಒಂದು ಒಳ್ಳೆ ಕೆಲಸ ಮಾಡುವಂತ ಸಂದರ್ಭದೊಳಗ ಸಾವಿರ ಅಲ್ಲ ಎರಡು ಸಾವಿರ ಸುಳ್ಳು ಹೇಳ್ರು ಅವ್ರಿಗೆ ಪಾಪ ಬರುದಿಲ್ಲಂತ.
ಹೌದ್ ಹಾ ಹೌದು.
ಒಂದು ಸಾವಿರ ಅಲ್ಲ, ಅವ್ರ ರೊಕ್ಕ ತಗೋ ಕಡೆ ಒಂದು ಕನ್ಯಾ ಯಾಕಪ್ಪ ಅಂದ್ರೆ ಒಳ್ಳೆ ಒಳ್ಳೆ ಒಂದು ಕೆಲಸ ಮಾಡ್ಲತ್ತಾರ,
ಎರಡು ಸಾವಿರ. ಹಾ ಪುಣ್ಯದ ಕೆಲಸ ಮಾಡ್ತಿರ್ತಾರ.
ಪುಣ್ಯದ ಕೆಲಸ ಒಂದು ಕಲ್ಯಾಣ ಮಾಡ್ಲಕತ್ತಾರ.
ಹಾ
ಅದಕ್ಕೆ ಏನಪ್ಪಾ ಅಂತ ಸಾವಿರ ಸುಳ್ಳು ಹೇಳಿದ್ರು ಸಹಿತ ಏನಪ್ಪಾ ಅಂತ ಒಂದು ಕನ್ಯೆಯನ್ನು ತೆಗೆದು ಲಗ್ನ ಮಾಡ್ಬೇಕಾದ್ರೆ ಅಂತವ್ರಿಗೆ ಪಾಪ ಬರುದಿಲ್ಲ ಅಂತ ಹೇಳ್ತೈತಿ ಪುರಾಣ.
ಹೌದು. ಹೌದು. ಹಾ ಹಾ ಹೇಳ್ತೈತಿಪ್ಪ ಪುರಾಣ ಸಾರಿ ಸಾರಿ.
ಹೌದಲ್ಲ?
ಹಾ.
ಅದಕ್ಕೆ ಯಾಕೆ ಕೇಳು, ಕನ್ಯೆಯನ್ನ ಕೇಳಕ್ ಹೋದ್ರ ಕರೆ ಕನ್ಯಾ ಕೊಡವ್ರು ಬೇಕಲ್ಲ, ಮನ್ಯಾಗ ಒಪ್ಪ ಅವ್ರು ಬೇಕ.
ಏನ್ರಿ ಗುರುಜಿ ಅವ್ರ? ಕೊಡಾರು ಬೇಕಲ್ಲ, ಮತ್ ವಿಜಯ್ ಹೆಂಗ್ ಒಪ್ಪಿಸ್ತಾರಪ್ಪ? ಇವನ ಕೇಳ್ಬೇಕಾಗಿದ್ರು ರೊಕ್ಕ ಕೊಟ್ಟು ಕೊಟ್ಟ.
ಹೌದಲ್ಲ?
ಹಾ.
ಈಗ ಕೇಳು, ಯಾಕಪ್ಪ ಅಂತಂದ್ರೆ ಮನ್ಯಾಗ ಮೊದಲು ಯಾರು ಒಪ್ಪಬೇಕಪ್ಪ ಅಂತಂದ್ರೆ ಹಡ್ದಿರ್ತಕ್ಕಂಥ ತಂದೆ ಒಪ್ಪಬೇಕ.
ಹೌದು. ಹಾ. ಹಾ ಹಾ ಹೌದು.
ಹೌದಲ್ಲ? ಈಗೇನು ಬಂದೈತಪ್ಪ ಅಥವಾ ಹುಡುಗಿನ ಹುಡುಗನ ಕೇಳಿ ಲಗ್ನ ಮಾಡ್ತಾರ.
ಹೌದು.
ಆದ್ರೆ ಹಿಂದಕ್ಕ ಹಿರಿಯರಿಗೆ ಪಾಸ್ ಬಂದ್ರೆ ಆತ ಹುಡುಗಿನ ನೋಡಂಗಿಲ್ಲ, ಹುಡುಗ ನೋಡುವಂಗಿಲ್ಲ.
ಹೆಂಗಿತ್ತಪ್ಪ? ಅದ ಅಲ್ಲಿ ಅವ್ರ ಮನ್ಯಾಗ, ಇದು ಇವ್ರ ಮನ್ಯಾಗ.
ಆದ್ರ ಲಗ್ನ ಆದ್ರ ಅವ್ರ ಅವ್ರ ಬಾಳೆದಾಗ ಒಂದು ಕಷ್ಟ ಬಂದಿಲ್ಲ.
ಸುರ್ಣ ತಗೊಂಡ್ ಹೋಗಿ ಬಂದಿದ್ದಪ್ಪ.
ಈ ಹುಡುಗ ಹುಡುಗಿ ಮಾತಾಡನೆ ನೂರ ಎಂಟು ಕಷ್ಟ ಈಗ.
ಹಾ. ನೂರ ಎಂಟು ಏನ್ ಅದು ನಡು ಈಗ ಸಿಗ್ನೇಚರ್ ಆತನ ಆತ.
ಹೌದಲ್ಲ?
ಹೌದ.
ಅದಕ್ಕಾಗಿ ಕೇಳ ಪ್ರಸನ್ನ, ಕಣ್ಣೆಯನ್ನ ದಾನ ಮಾಡುವ ಯಾರ ಕರೆದಾರಪ್ಪ ಅಂತಂದ್ರ ಮಾವ ಅಂತ ಕರೆದಾರ.
ಏನಪ್ಪ? ಹಾ.
ಯಾರಿಗೆ ಕರೆದಾರು?
ಯಾರಿಗಪ್ಪ?
ಕನ್ಯೆಯನ್ನ ದಾನ ಮಾಡೋ ಯಾರಪ್ಪ ಅಂತ ಕೇಳಿದ್ರೆ ಒಬ್ಬ ಮಾವ.
ಮಾವ.
ಹೆಣ್ಣಿನ ಜನ್ಮಕ್ಕ ಭೂಮಿ ಮ್ಯಾಲ ಐದು ಮಂದಿ ತಂದೆಗಳದಾರ.
ಹೌದು ಹೌದು.
ಕನ್ಯಾದಾನ, ಕನ್ಯಾದಾತ, ವಿದ್ಯಾದಾತ, ರಕ್ಷಣೆದಾತ, ಅನ್ನದಾತ.
ಹಾ. ಹೌದು.
ಏನಪ್ಪ ಅಂತ ಕೇಳಿದ್ರ ನೋಡ, ಒಬ್ಬ ಅಣ್ಣ, ಒಬ್ಬ ಮಾವ, ಒಬ್ಬ ಗಂಡ, ಇನ್ನೊಬ್ಬ ಯಾರಪ್ಪ ಅಂತ ಕೇಳಿದ್ರೆ ಒಬ್ಬ ಗುರು, ನಮಗೆಲ್ಲಾ ಹೊಟ್ಟೆ ತುಂಬಿಸುವಂತ ಒಬ್ಬ ರೈತ.
ಹಾ. ಹೌದು. ಹಾ. ಹೌದು. ರೈತ.
ಅಲ್ಲಿ ಒಬ್ಬ ಅಣ್ಣ ಸಾಲ ಕೂತ ನೋಡಿ, ಎಲ್ಲಾರು ಕೂತಾರಮ್ಮ.
ಹಾ.
ಹೌದಾ?
ಹುಡಿ ಹಾಕೊಂಡ ಕಾಲ್ ಮೇಲೆ ಕಾಲ್ ಹಾಕೊಂಡ.
ಈ ಸಾಲ ಎತ್ತರ ಸಂಕೇತಪ್ಪ ಅಂತ ಕೇಳಿದ್ರ ರೈತರ ಸಂಕೇತ.
ಹಾ. ಯಾವ್ದ್ರಪ್ಪ? ಹೌದು.
ಪುರಾಣದೊಳಗೆ ಬರೆದ ಇಟ್ಟಾರ ನೋಡ, ಒಬ್ಬಕ್ಕಿ ಹೆಂಡತಿಗೆ ಗಂಡ ದೇವ್ರ, ಮಕ್ಕಳಿಗೆ ತಾಯಿ ತಂದೆ ದೇವ್ರ, ಶಿಷ್ಯಾಗ ಗುರು ದೇವ್ರ.
ಏನಂತ? ದೇವರು, ದೇವರು, ದೇವರು.
ಹಂಗ ನಮ್ಮ ರೈತಗ ಯಾರ ದೇವ್ರಪ್ಪ ಅಂತ ಕೇಳಿದ್ರ ಏನು ಹೊಲದಾಗ ನಾವ ಕೆಲಸ ಮಾಡ್ತೀವಿ ನೋಡಿ, ಒಂದು ನೇಗಿಲು ಅಂತಕ್ಕಂಥದ್ದು ರೈತರ ದೇವರಾಗಿತ್ತು.
ಯಾರಿಪ್ಪ? ಹ. ಹೌದು ಹೌದು.
ಹೌದಲ್ಲ?
ಹ.
ಈಗೆಲ್ಲ ಟ್ರ್ಯಾಕ್ಟರ್ ಬಂದು ಏನೇನು ಮಾಡ್ಲತ್ತಾರ.
ಬಂದಾವಪ್ಪ ಡಬಲ್ ಪಲ್ಟಿ.
ಹೌದಲ್ಲ?
ಹ.
ಅದಕ್ಕಾಗಿ ಯಾಕಂತ ಕೇಳಿದ್ರ ಪ್ರಸೋನ, ನಮ್ಮ ಸರಜೋಡಿ ಹಾಡುವಂತ ಕಲಾವಿದರು ಇರ್ತಕ್ಕಂಥ ವಿಷಯಗಳನ್ನ ಬಹಳ ಚಂದ ಮಾತಾಡ್ಯಾರ, ಬಹಳ ಚಂದ ಹೇಳ್ಯಾರ.
ಏನಪ್ಪ? ಬಹಳ ಚಂದ ಹೇಳ್ಯಾರು. ಹ.
ಆ ವಿಷಯ ತಂದು ಎಲ್ಲಿಗಿಟ್ಟಾರಪ್ಪ ಅಂತ ಕೇಳಿದ್ರ, ಕಾಲನಾಮಕ ಪರಮಾತ್ಮನಿಂದ ನಮ್ಮಪ್ಪನಿಂದ ಏನಪ್ಪಾ ಅಂತ ಕೇಳಿದ್ರೆ ಪಂಚಭೂತ ಹುಟ್ಟಿ, ಪಂಚ ತನ್ಮಾತ್ರ ಹುಟ್ಟಿ, ಅಗ್ನಿದಿಂದ ಜಲ ಹುಟ್ಟಿ, ಜಲದಿಂದ ವಾಯು ಹುಟ್ಟಿ, ವಾಯುದಿಂದ ಗಂಧ ಹುಟ್ಟಿ, ಈ ಗಂಧದಿಂದ ಭೂಮಿ ಸೃಷ್ಟಿಗೊಂಡಿತ್ತು.
ಎಲ್ಲಿಗೆ ತಂದಿಟ್ಟಾರಪ್ಪ? ಹ. ಹೊಟ್ಟೆ. ಹೌದು. ಹ.
ಮೊಟ್ಟ ಮೊದಲು ಭೂಮಿ ತಯಾರು ಮಾಡಿದವನೇ ನಮ್ಮಪ್ಪ ಅಂತ ಹಾಡಿದ್ದು.
ಹಾ ಹಾ.
ಆ ಮಾತಿಗೆ ಏನ್ ಮಾತು ಹೇಳತ್ತಾರಪ್ಪ ಅಂತಂದ್ರ, ನಿಮ್ಮಪ್ಪನಿಂದ ತಯಾರಾಗಿರ್ತಕ್ಕಂಥವು ಎಲ್ಲಾ ಸೃಷ್ಟಿ ಸತ್ತು ಹೋಗ್ಯಾವು.
ಏನಂತ್ರಿಪ್ಪ? ಹೌದು. ಹೋಗಿ ಬಿಟ್ಟವು ಇಲ್ಲ ಅಂತ ಹೇಳ್ತಾರು.
ಸತ್ತು ಹೋಗ್ಯಾವ ಅಂದ್ರ ಐಕ್ಯ ಮತ್ತು ಹೊಂದವತ್ತ ಅಂತಾರ.
ಹಾ.
ಅವ್ರಿಗೊಂದು ಮಾತು ಹೇಳ್ತಾನ, ಆಕಾರ ಆದ ಬಳಿಕ ಭೂಮಿ ಮ್ಯಾಲ ಬೇಕಾದ ಆಕತಿ, ಆಕಾರ ಆದ ಬಳಿಕ ಭೂಮಿ ಮೇಲೆ ಬೇಕಾದ ಆಗ್ತೈತಿ.
ಏನಂತ? ಅಕ್ಕತ್ತಿ ಅಕ್ಕತ್ರಿಪ್ಪ.
ಯಾಕಂದ್ರೆ ನಿನ್ನೆ ರಾತ್ರಿ ನಾವು ಹುಕ್ಕೇರಿ ಊರಾಗ ಹಾಡ್ತಿದ್ವು.
ಹಾ.
ಹೌದಲ್ಲ?
ಹುಕ್ಕೇರಿ ಪಟ್ಟಣದಾಗ.
ಹುಕ್ಕೇರಿ ಪಟ್ಟಣದಾಗ ಬೆಳಗ್ಗೆ ತನಕ ಹಾಡ್ತಿದ್ವು ಸಂಬಳಗಲ್ಯಾಗ.
ಹೌದು.
ನಾವು ಹಾಡೋಕ್ಕಿಂತ ಮೊದಲ ಇದೇನ್ ಮಾಡ್ಯಾರಪ್ಪ ಅಂದ್ರೆ ನಿನ್ನೆ ಅಂತ ಟೇಜ್ ಹಾಕ್ಯಾರ,
ಹೌದು. ನಿನ್ನಿಂದ ಟೇಜ್ ಹಾಕ್ಯಾರ, ನಿನ್ನೆ ಡೆಬ್ಬಿ ಬಿಟ್ಟಾರ.
ಪೆಂಡಲ್ ಹಾಕ್ಯಾರ.
ಹಾ.
ಆ ನಾವು ಬರೋಕ್ಕಿಂತ ಮೊದಲ ಹೋಗಿ ಕೂತೈತಿ, ನಾವು ಬರೋಕ್ಕಿಂತ ಮೊದಲ ಹಣ ತಯಾರಾಗೈತಿ, ನಾವು ಬರೋಕ್ಕಿಂತ ಮೊದಲ ಮಾಯಿಕ ಚಾಲೂ ಇತ್ತು.
ಉದ್ದೈತಿ. ಹಾ ಹೌದು.
ಸುಮ್ಮ ಏನೋ ಪೆಟ್ರೋಲ್ ಇಲ್ದಾಕ ಆ ಡೀಸೆಲ್ ಇಲ್ದಾಕ ನಾವು ಬಂದ್ಬರ್ತಂದ್ರ ಅಟ್ಟೆ.
ಹಾ ಹೌದು, ಆಯ್ತಿ ಅನ್ನ ಹಾಕಿಬಿಟ್ರು ಡಿಸೈನ್ ಐತಿ.
ಹೌದಿಲ್ಲ?
ಹಾ
ಆದ್ರ ಎಲ್ಲಾ ನಾವು ಬರೋಕ್ಕಿಂತ ಮೊದಲೇ ಆಗಿ ತಯಾರ.
ರೆಡಿ ಐತಿ.
ನಾವೇನ ಮಾತು ಹೇಳ್ತಾನ, ಆಕಾರ ಆದ ಮೂಲಕ ಬೇಕಾದ ಆಗ್ತೈತಿ.
ಏನಂತ? ಹಾ
ಈ ಭೂಮಿಯನ್ನು ನಮ್ಮ ಅಪ್ಪ ಪರಮಾತ್ಮ ಸೃಷ್ಟಿ ಮಾಡಿಬಿಟ್ಟಿದ್ದ, ನಮ್ಮ ಅಪ್ಪನ ಸತ್ಯತೆ ಅಂತ ಹೇಳ್ತಿ.
ಹೌದು. ಹಡಿ ಹೊಲಿ
ಬಯಾಟ ಅವತಾರ
ಎತ್ತಿನ ದೇವ್ರನ್ನ ಇನ್ ಯಾರಿಗೂ ಕೇಳುವುದಿಲ್ಲ ಅದ.
ಹೌದಿಲ್ಲ?
ಹೌದು.
ಪರಸೋನ ಈ ಭೂಮಿ ನಮ್ಮ ಅಪ್ಪ ಹುಟ್ಟೈತ ಅಂತ ಹೇಳಿ ನೋಡಿ, ನಿಮ್ಮ ನಮ್ ನಿಮ್ಮ ಅಪ್ಪ ಹುಟ್ಟಿರ್ತಕ್ಕಂಥ ಭೂಮಿ ಐಕ್ಯಮತ್ಯ ಹೊಂದೈತ ನೀ ಹೇಳ್ತಿ.
ಏನಪ್ಪ? ಹಾ ಹೌದು.
ಹೌದಲ್ಲ?
ಹಾ
ನಿಮ್ಮ ಅವ್ವನಿಂದ ಏನ್ ಪಾತ್ರ ಹೊಳ್ಳಿ ಸೃಷ್ಟಿ ಐತೆ ಅಂತ ಹೇಳ್ತಿ.
ಹಾ
ಏನ ನಮ್ಮ ಅಪ್ಪ ಸೃಷ್ಟಿ ಮಾಡಿ ಬಿಟ್ಟಿರ್ತಕ್ಕಂಥ ಭೂಮಿ ಸತ್ತು ಹೋಗಿತ್ತು, ಅದನ್ನ ಹೊಳ್ಳಿ ಜೀವಂತ ಮಾಡಿ ಮುಂದುವರ್ಸ್ಕೊಂಡು ಹಾದ್ರು.
ಹೌದು. ಹಾ ಹಾ
ಏ ನಮ್ಮ ಅಪ್ಪನ ಸತ್ತೈತೆ ಬಿಟ್ಟ ನಿಮ್ಮವ್ವ ಏನು ಹೊಸ ಭೂಮಿ ತಯಾರು ಮಾಡ್ರು?
ಹೌದು.
ನಿಮ್ಮವ್ವ ತಯಾರು ಮಾಡಿರಪ್ಪ ಅಂತಂದ್ರ ಆ ಭೂಮಿ ಈಗ ಸದ್ಯಕ್ಕ ಎಲ್ಲೈತಿ? ಎಲ್ಲೈತಿ?
ಯಾವದೈತಿ ಶಂಕರ?
ಎಲ್ಲೈತಿ? ಯಾವ ಜಾಗದಾಗ ಐತಿ?
ಯಾವ ಜಾಗದಾಗೈತಿ? ಎಲ್ಲೈತಿ?
ಎಲ್ಲೈತಿ ಮತ್ತೆ ಯಾವ ಜಾಗದೊಳಗೈತಿ?
ಹಾ
ನಿಮ್ಮ ಅವ್ವನಿಂದ ನಮ್ಮ ಅಪ್ಪನಿಂದ ಹುಟ್ಟಿರ್ತಕ್ಕಂಥ ಭೂಮಿ ಆ ಆ ಈಗ ಸದ್ಯಕ್ಕಾದ್ರೂ ಐತೆ ಅಂತ ಪುರಾಣ ಬರೆದಿಟ್ಟಾರ.
ಹೌದು. ಬರ್ದಾರು.
ಯಾಕಂದ್ರೆ ಈಗ ಸದ್ಯಕ್ಕೆ ಇರುವಂತ ಭೂಮಿ ಇದು ನಮ್ಮ ಅಪ್ಪನಿಂದ ತಯಾರಾಗಿರ್ತಕ್ಕಂಥ ಭೂಮಿ ಈಗ ಸದ್ಯಕ್ಕೆ ಐತೆ.
ಹಾ ಐತಿ.
ಇದಕ್ಕೆ ಬ್ರಹ್ಮಾಂಡ ಕರೆದಾರ.
ಹಾ
ಮ್ಯಾಲ ಏಳು ಲೋಕ ಆಗ್ಯಾವ, ಕೆಳಗೆ ಏಳು ಲೋಕಗಳಾಗ್ಯಾವ.
ಹೌದು.
ಇದೇ ಭೂಮಿ ಮೇಲೆ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳು ಬದುಕ್ಯಾವ.
ಅದಕ್ಕಾವು.
ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಿಸಿದ ನಮ್ಮಪ್ಪ, ಆ ಪಂಚಭೂತ ಹುಟ್ಟಿಸಿದ ನಮ್ಮಪ್ಪ, ಪಂಚ ಕರ್ಮೇಂದ್ರ ಹುಟ್ಟಿಸಿದ ನಮ್ಮಪ್ಪ.
ಹಾ ಕಟ್ಟಿ ಯಾರು?
ಈ ಭೂಮಿ ಮೇಲೆ ಕಣ್ಣಿ ಕಾಣೋದಾತ, ಕಣ್ಣಿ ಕಾಣಲಾರ್ದಂತ ವಸ್ತು ಆತ.
ಹೌದು.
ಪ್ರತಿಯೊಂದು ಅಣು ಅಣುವಿನಲ್ಲಿ ನಮ್ಮಪ್ಪ ಅಡಗಿಕೊಂಡಾಗ ನಮ್ಮಪ್ಪ ಇದ್ರೆ ಈ ಜಗತ್ತೈತೆ, ನಮ್ಮಪ್ಪ ಇಲ್ಲ ಅಂದ್ರೆ ಈ ಜಗತ್ತು ಇಲ್ಲ ಅಂತ ಬರ್ದಿರ್ತಾರ.
ಹಾ ಹೌದು. ಹುಲಿಯ ಕಟ್ಟಿ ಜಾಡ್ಸ.
ಹಂಗ ನಿಮ್ಮವ್ವ ಯಾರಿದ್ರೆ ಈ ಜಗತ್ತೈತಿ, ಯಾರು ಇಲ್ಲ ಅಂದ್ರೆ ಜಗತ್ತಿಲ್ಲ.
ಹಾ ಹಾ ಹೌದು.
ಹೌದಲ್ಲ? ಕಣ್ಣಿಗೆ ಕಾಣೋದೆಲ್ಲ ಏನೈತೆ ಅಂತ ಹೇಳ್ತಾರೆ.
ಹಾ ಹಾ
ಕಣ್ಣಿಗೆ ಕಾಣೋದೆಲ್ಲ ಕಾಯ್ತ, ಕಣ್ಣಿಗೆ ಕಾಣ್ಲಾರ್ದಂತ ಇನ್ನ ಎಟ್ಟು ಐತೆ ಭೂಮಿಯಾಗ.
ಹೌದು. ಅಚ್ಚಪ್ಪ
ಬ್ರಹ್ಮಾಂಡ ಕಣ್ಣಿಗೆ ಕಾಣ್ಲಾರ್ದಂತ ಎಟ್ಟು ಐತೆ.
ಒಲತ್ತಿ.
ಕಣ್ಣಿಗೆ ಕಾಣೋದಟ್ಟ ಹೆಣ್ಣಾದ್ರೆ ಕಣ್ಣಿಗೆ ಕಾಣ್ಲಾರ್ದಂತದು ಗಂಡಕತಿ.
ಹಾ ಗಂಡ.
ನೀ ಕಣ್ಣಿಗೆ ಕಾಣೋದಟ್ಟ ಹೆಣ್ಣತಿ.
ಹೌದು.
ನಾ ಹೇಳ್ತಾನ ಕೇಳ, ಕಣ್ಣಿಗೆ ಕಾಣುವುದಾತ ಕಣ್ಣಿಗೆ ಕಾಣಲಾರ್ದಂತ ವಸ್ತು ಆಯ್ತ.
ಏನಪ್ಪ? ಹಾ
ಪ್ರತಿಯೊಂದು ಏನಪ್ಪಾ ಅಂತ ಕೇಳಿದ್ರ ಅಣು ಅಣುವಿನಲ್ಲಿ ಪರಮಾತ್ಮ ಅಡಗಿಕೊಂಡನ, ಇಡೀ ಜಗತ್ತೇ ಪರಮಾತ್ಮದ ಹುಟ್ಟಿದಂತ ಬರೆದಿಟ್ಟಾರ.
ಏನಪ್ಪ? ಹೌದು ಹೌದು.
ಹೌದಲ್ಲ?
ಹಾ
ನೀ ಕಣ್ಣಿಗೆ ಕಾಣುವುದಲ್ಲ ನಂದೈತ ನಿಯತಿ, ಆದ್ರೆ ಪುರಾಣದಲ್ಲಿ ಬರೆದಿಟ್ಟಾರ ಕಣ್ಣಿಗೆ ಕಾಣುವುದರ ಹೆಣ್ಣೈತೈತ ನಿಯತಿ ಕರೆ, ಕಣ್ಣಿಗೆ ಕಾಣುವಂತ ಒಂದು ವಸ್ತುದಾಗ ಹೊಟ್ಟೆ ನಿಮ್ಮವ ಇಲ್ಲ ಇಲ್ಲ ಎಲ್ಲ ನಂದೈತ ನಿಯತಿ.
ಹಾ ಹಾ ಏನಂತ? ಹೌದು. ಇಲ್ಲ ಇಲ್ಲ. ಹಾ
ಒಂದು ವಸ್ತುದಾಗ ಹೊಟ್ಟೆ ನಿಮ್ಮವ ಇಲ್ಲ.
ಒಂದ್ ವರ್ಷದಾಗ ಇವ್ರ ಮಮ್ಮಿನೇ ಇಲ್ಲ.
ಏನ್ ಕಲ್ಲಿನಾಗಿಲ್ಲ, ಮಣ್ಣಿ ಮಣ್ಣಿನೊಳಗಿಲ್ಲ, ಏನ್ ಕಟ್ಟಿಗೆ ಒಳಗಿಲ್ಲ, ಏನ್ ಇವತ್ತ ಟ್ರ್ಯಾಕ್ಟರ್ ಡಬ್ಬೆ ಆಗಿಲ್ಲ, ಏನು ನಿನ್ನ ಒಳಗಿಲ್ಲ, ಏನು ನನ್ನ ಒಳಗಿಲ್ಲ, ಕಣ್ಣಿಗೆ ಕಾಣುವಂತ
ಹಾ ಏನು ಬದಾಮಿ ಗಿಡ ಆಗಿಲ್ಲ, ಏನು ಸೋಡಿನ ಆಗಿಲ್ಲ, ಇಲ್ಲಕ ಕುಣ್ಣನ ತಲೆ ಆಗಿಲ್ಲ,
ಒಂದು ವಸ್ತುದಾಗ ನಿಮ್ಮ ಅವಾಗಿಲ್ಲ, ಯಾವ ವಸ್ತುದಾಗಿಲ್ಲ.
ಹಾ ಹಾ ಟೀಕಿದೆ ಮಾತ.
ಹೌದಾ?
ಹಾ.
ಮುಂದಿನ ಪಾಳಿಗೆ ಬರ್ಬೇಕಾದ್ರೆ ಇದಕ್ಕೆ ಉತ್ತರ ಕೊಡು.
ಕೊಡು.
ಯಾಕಪ್ಪ ಅಂತಂದ್ರೆ ಗಣಪತಿ ಇತಿಹಾಸನ ಹೇಳ್ತೀವಿ ಅಂತಕ್ಕಂಥ ಮಾತು ಹೇಳಿವಿ.
ಹೇಳಿದಪ್ಪ.
ಅದಕ್ಕೆ ಪೂರ್ವದ ಘರ್ಷಣೆ ಕೇಳಿದ್ದು, ಘರ್ಷಣೆಗೆ ಉತ್ತರವನ್ನು ಕೊಟ್ಟ.
ಹಾ. ಹೌದು. ಓಕೆ.